ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇತ್ತೀಚೆಗೆ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಧಾರಾವಾಹಿ ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ, ಹಾಗೆಯೇ ತುಂಬಾ ಸದ್ದು ಮಾಡ್ತಿರುವಂತಹ ಧಾರಾವಾಹಿ ಅಂತಲೇ ಹೇಳ್ಬೋದು. ರಮೇಶ್ ಇಂದಿರಾ ನಿರ್ದೇಶಿಸಿ ಶ್ರುತಿ ನಾಯ್ಡು ನಿರ್ಮಾಣ ಮಾಡಿರುವಂತಹ ಕರ್ಣ ಧಾರಾವಾಹಿಗೆ ಈಗಾಗಲೇ ಸಾಕಷ್ಟು ಹೈಪ್ ನೀಡಲಾಗ್ತಾ ಇದೆ. ಇನ್ನು ಕರ್ಣ ಧಾರಾವಾಹಿ ಶುರುವಾಗಿ ಕೆಲವೇ ದಿನಗಳಾಗಿದ್ರೂ ಕೂಡ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಗಳಿಸಿದೆ. ಕೆಲವೊಬ್ಬರು ನಿಧಿಯೇ ಕರ್ಣನ ಹೀರೋಯಿನ್ ಆಗಬೇಕು ಅಂತಿದ್ರೆ, ಮತ್ತೆ ಕೆಲವರು ನಿತ್ಯ ಕರ್ಣಗೆ ಸರಿಯಾದ ಜೋಡಿ ಆಗ್ತಾರೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲದರ ಮಧ್ಯ ಇತ್ತೀಚೆಗೆ ಬಿಡುಗಡೆಯಾಗಿರುವ ಕರ್ಣ ಸೀರಿಯಲ್ನ ಪ್ರೋಮೋ ಮತ್ತಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಹೌದು, ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಸೀರಿಯಲ್ ಇತ್ತೀಚೆಗೆ ಶುರುವಾಗಿ ಕೆಲವೇ ದಿನಗಳ ಕಳೆದಿದ್ರೂ ಕೂಡ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಗಳಿಸ್ತಾ ಇದೆ. ನಗುಮೊಗದ ಕರ್ಣ, ಮುದ್ದು ಮುಖದ ಸುಂದರಿ ನಿಧಿ, ನಿತ್ಯ ಪಾತ್ರಗಳು ಪ್ರೇಕ್ಷಕರ ಮನಸ್ಸಿಗೆ ಆಪ್ತವಾಗಿದೆ. ಕಿರಣ್ ರಾಜ್, ನಮ್ರತಾ ಗೌಡ ಹಾಗೂ ಭವ್ಯಗೌಡ ಸೀರಿಯಲ್ನಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಲವ್ ಟ್ರಯಾಂಗಲ್ ಸ್ಟೋರಿ ಆಗಿರುವ ಕಾರಣ ಇದು ಈಗಾಗಲೇ ನೋಡುಗರಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಕೆಲವೊಬ್ಬರು ನಿಧಿಯೇ ಕರ್ಣನ ಹೀರೋಯಿನ್ ಆಗಬೇಕು ಅಂತಿದ್ರೆ, ಮತ್ತೆ ಕೆಲವರು ನಿತ್ಯ ಕರ್ಣಗೆ ಸರಿಯಾದ ಜೋಡಿ ಆಗ್ತಾರೆ ಅಂತಿದ್ದಾರೆ. ಕರ್ಣ ಧಾರಾವಾಹಿಯಲ್ಲಿ ಕಥೆಯ ನಾಯಕ ಕರ್ಣ ಪ್ರಸಿದ್ಧ ಸ್ತ್ರೀರೋಗ ತಜ್ಞ, ನಿಷ್ಕಲ್ಮಶ ಮನಸ್ಸಿನ ಮುಗ್ಧ ಹುಡುಗ. ತುಂಬು ಕುಟುಂಬವೇ ಇದ್ದರೂ ಆ ಮನೆಯಲ್ಲಿ ಅವನನ್ನ ಪ್ರೀತಿಸುವರು ಅಜ್ಜಿ ಮತ್ತು ಅಮ್ಮ ಇಬ್ಬರೇ. ಅಪ್ಪ ಸೇರಿದಂತೆ ಮನೆಯ ಇತರ ಸದಸ್ಯರಿಗೆ ಕರ್ಣನನ್ನು ಕಂಡರೆ ಆಗೋದಿಲ್ಲ. ಮನೆಯ ಮಂದಿ ಪಾಲಿಗೆ ಕೇವಲ ಆಳಾಗಿ ಇರುವ ಕರ್ಣ ಮಾತ್ರ ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಗುಮುಖದಿಂದ ಎಲ್ಲೆಡೆ ಓಡಾಡುವ ಚೆಲುವ. ಹಾಗೇನೇ ಮದುವೆ ಆಗಲೇಬಾರದು ಎಂಬ ತಂದೆಯ ಷರತ್ತಿಗೆ ಸಹಿ ಮಾಡಿ ಅವರು ಹೇಳಿದ ಮಾತಿನಂತೆಯೇ ನಡೆದುಕೊಳ್ಳುತ್ತಿರುವಾತ. ಇಂಥ ಮುಗ್ಧ ಮನಸ್ಸಿನ ಕರ್ಣನನ್ನು ಮನಸಾರೆ ಪ್ರೀತಿಸುತ್ತಿರುವವಳು ನಿಧಿ. ಕರ್ಣನನ್ನು ದಿನ ನೋಡಲೆಂದೇ ಡಾಕ್ಟರ್ ಆಗಿರುವ ನಿಧಿ ಆತನನ್ನು ಮನಸಾರೆ ಪ್ರೀತಿಸಿ ಆರಾಧಿಸುತ್ತಿರುತ್ತಾಳೆ. ಮನಸ್ಸಲ್ಲಿರುವ ಮಾತನ್ನ ಆತನಿಗೆ ಹೇಳಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿರುತ್ತಾಳೆ. ಭವ್ಯಗೌಡ ನಿಧಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ನಮ್ರತಾ ಗೌಡ ಕೂಡ ನಿತ್ಯ ರೋಲ್ ಮಾಡ್ತಿದ್ದಾರೆ. ಇದರಲ್ಲಿ ನಿಧಿ ಮತ್ತು ನಿತ್ಯ ಇಬ್ಬರು ಕೂಡ ಅಕ್ಕ ತಂಗಿಯರು. ಈ ಹಿಂದಿನ ಪ್ರೋಮೋ ನೋಡೋದಾದ್ರೆ ನಿತ್ಯ ಕರ್ಣನ ಜೀವನದಲ್ಲಿ ಪ್ರವೇಶಿಸುತ್ತಾಳೆ ಎಂಬಂತೆ ಕ್ಲೂ ನೀಡಲಾಗಿತ್ತು. ನೆಟ್ಟಿಗರು ಸಹ ಏನೋ ಆಗಿ ನಿತ್ಯ ಕರ್ಣನ ಲೈಫಲ್ಲಿ ಬರೋದು ಗ್ಯಾರಂಟಿ ಎಂದೇ ಊಹಿಸಿ ಕಮೆಂಟ್ ಹಾಕಿದ್ರು. ಆದರೆ ಇತ್ತೀಚಿನ ಪ್ರೋಮೋ ಒಂದು ಆಲೋಚನೆಯೆಲ್ಲ ಉಲ್ಟಾ ಆಗುವಂತೆ ಮಾಡಿದೆ. ಇತ್ತೀಚಿನ ಪ್ರೋಮೋದಲ್ಲಿ ನಿತ್ಯ ಹೋಟೆಲ್ನಲ್ಲಿ ತನ್ನನ್ನು ಭೇಟಿ ಮಾಡಲು ಬಂದ ಹುಡುಗನಿಗೆ ನನಗೆ ಈಗಾಗಲೇ ಬಾಯ್ ಫ್ರೆಂಡ್ ಇರುವುದಾಗಿ ಹೇಳುತ್ತಾಳೆ. ತನ್ನ ಬಾಯ್ ಫ್ರೆಂಡ್ ತೇಜಸ್ನನ್ನು ಕೂಡ ಪರಿಚಯಿಸುತ್ತಾಳೆ. ಆನಂತರ ನಿತ್ಯ ತೇಜಸ್ ಬಳಿ ನಾನಿನ್ನು ಮನೆಯಲ್ಲಿ ಸುಳ್ಳು ಹೇಳೋಕೆ ಆಗಲ್ಲ, ಮನೆಯಲ್ಲಿ ಅಜ್ಜಿ ಮದುವೆ ವಿಷಯವಾಗಿ ಟೆನ್ಷನ್ ಮಾಡಿಕೊಂಡಿದ್ದಾರೆ, ಮನೆಗೆ ಬಂದು ಮಾತನಾಡು ಎಂದು ಹೇಳುತ್ತಾಳೆ. ಈ ಮೂಲಕ ನಿತ್ಯಗೆ ಬಾಯ್ ಫ್ರೆಂಡ್ ಇರೋದು ಕನ್ಫರ್ಮ್ ಆಗಿದೆ. ನಿತ್ಯ ಕರ್ಣನ ಮದುವೆ ಆಗಲ್ಲ, ನಿಧಿನೇ ಕರ್ಣನ ಸಂಗಾತಿ ಆಗ್ತಾಳೆ ಅನ್ನೋದು ಫಿಕ್ಸ್ ಆಗಿದೆ. ಈ ರೀತಿಯಾಗಿ ಕಥೆಯನ್ನ ತೋರಿಸ್ತಿರೋದನ್ನು ನೋಡ್ತಿದ್ರೆ ನಿತ್ಯಾಗೆ ಆಲ್ರೆಡಿ ಬಾಯ್ ಫ್ರೆಂಡ್ ಇದ್ದಾರೆ ಅನ್ನಿಸ್ತಾ ಇದೆ. ಇನ್ನು ನಿತ್ಯ ಹಾಗೂ ನಿಧಿ ಇಬ್ಬರು ಕೂಡ ಅಕ್ಕ ತಂಗಿರಾಗಿರೋ ಕಾರಣದಿಂದ ನಿಧಿ ಕೂಡ ಕರ್ಣನಿಗೆ ತನ್ನ ಪ್ರೀತಿ ವಿಷಯವನ್ನ ಹೇಳಿ ತಾನೇ ಮದುವೆ ಆಗ್ತಾರಾ ಅನ್ನೋದು ಕಾದ್ ನೋಡಬೇಕಾಗಿರುವಂಥದ್ದು. ಇನ್ನು ಎಲ್ಲವೂ ಅಂದುಕೊಂಡಂತೆ ನಡೆದಿದ್ದರೆ ಜೂನ್ ಹದಿನಾರರಂದು ಕರ್ಣ ಧಾರಾವಾಹಿಯು ಮೊದಲ ಎಪಿಸೋಡ್ ಪ್ರಸಾರ ಕಂಡಿರಬೇಕಿತ್ತು. ಆದರೆ ಭವ್ಯಗೌಡ ಅವರು ಬಿಗ್ ಬಾಸ್ನಲ್ಲಿ ಭಾಗವಹಿಸುವ ವೇಳೆ ಒಪ್ಪಂದದ ಒಂದನ್ನು ಮಾಡಿಕೊಂಡಿದ್ದ ಕಾರಣ ಸೀರಿಯಲ್ ಪ್ರಸಾರವಾಗಲು ತಡವಾಯಿತು. ಆ ಒಪ್ಪಂದದ ಅವಧಿ ಮುಗಿಯುವ ಮೊದಲೇ ಕರ್ಣ ಧಾರಾವಾಹಿ ಪ್ರಸಾರ ಕಂಡಿದ್ದರಿಂದ ಕೇಸ್ ಕೂಡ ಹಾಕಲಾಗಿತ್ತು.
ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಈಗ ಕರ್ಣ ಸೀರಿಯಲ್ ಪ್ರಸಾರವಾಗ್ತಿದ್ದು ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದೆ. ಧಾರಾವಾಹಿನ ರಮೇಶ್ ಇಂದಿರಾ ನಿರ್ದೇಶನ ಮಾಡಿದ್ದು, ಶ್ರುತಿ ನಾಯ್ಡು ನಿರ್ಮಾಣ ಮಾಡಿದ್ದಾರೆ.
ಇನ್ನು ಈ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಕರ್ಣಗೆ ನಿಧಿ ಅಥವಾ ನಿತ್ಯ ಇಬ್ಬರಲ್ಲಿ ಯಾರು ಜೋಡಿಯಾದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.